ನಮಸ್ಕಾರ ನನ್ನ ಪ್ರೀತಿಯ ವೀಕ್ಷಕ ಬಂಧುಗಳಿಗೆ. ಹೂವುಗಳು ಮೊಗ್ಗಾಗಿ ಅರಳಿ ಬಾಡಿ ಹೋಗುತ್ತವೆ. ಅಂತೆಯೇ ಜೀವನದಲ್ಲಿ ಯಾರಿಗೆ ಯಾರೂ ಶಾಶ್ವತ ಅಲ್ಲ. ಜೊತೆಯಲ್ಲಿ ಇರುವಷ್ಟು ದಿನಗಳು, ನಿಮಿಷಗಳನ್ನು, ಕ್ಷಣಗಳನ್ನು ಖುಷಿಯಿಂದ, ದ್ವೇಷ ಅಸೂಯೆ ಮರೆತು ಖುಷಿಯಾಗಿರೋಣ. ಜೀವನದಲ್ಲಿ ಯಾರನ್ನೇ ಆದರೂ ಪರಿಚಯ ಆಗೋದು ತುಂಬ ಸುಲಭ, ಆದರೆ ಪರಿಚಯ ಆದವರನ್ನು ಮರೆಯೋದು ಮಾತ್ರ ತುಂಬ ಕಷ್ಟ ಹಾಗೂ ದುಃಖದ ವಿಷಯ. ನಮ್ಮ ಜೀವನದಲ್ಲಿ ಪರಿಚಯ ಆಗಲು ಮಾತಿನ ಅಗತ್ಯವಿರುವುದಿಲ್ಲ, ಒಂದು ನಗು ಮಾತ್ರ ಸಾಕು. ಒಳ್ಳೆಯವರಾಗಲು, ಖುಷಿಯಿಂದ ಪ್ರೀತಿಯಿಂದ ಇರಲು ಹಣ ಬೇಕಿಲ್ಲ, ಒಳ್ಳೆಯ ಗುಣ, ಮುದ್ದು ಮನಸ್ಸು ಮಾತ್ರ ಸಾಕು. ಹಾಗೆಯೇ ಸ್ನೇಹಿತರಾಗಲು ಯಾವುದೇ ರೀತಿಯ ಸಂಬಂಧ ಬೇಕಿಲ್ಲ, ಮನಸ್ಸಿನ ಭಾವನೆ ಸಾಕು, ಹಾಗೆ ಅವರ ಮುದ್ದು ಮುದ್ದು ಹಿತನುಡಿ ಸಾಕು. ನಮ್ಮ ಮನಸ್ಸಿನಲ್ಲಿ ಎಷ್ಟೇ ನೋವಿದ್ದರೂ ಬೇರೆಯವರಿಗೆ ನೋವು ಕೊಡದೆ, ಬೇರೆಯವರ ಜೊತೆ ನಾವು ನೋವನ್ನು ಹಂಚಿಕೊಳ್ಳದೆ, ಖುಷಿಯನ್ನು ಮಾತ್ರ ಹಂಚಿ ನಗುಮುಖದಿಂದ ಜೀವನ ಸಾಗಿಸುವುದೇ ನಮ್ಮ ನಿಜವಾದ ಜೀವನ. ನಾವು ಅಂದುಕೊಳ್ಳುತ್ತೇವೆ ನಮಗೆ ಪರಿಚಯ ಆದವರು ಯಾವತ್ತೂ ಬೇಜಾರಾಗಬಾರ್ದು ಅಂತ, ಖುಷಿಯಿಂದ ಇರಬೇಕು, ಆರೋಗ್ಯವಾಗಿರಬೇಕು ಅಂತ. ಅವರು ನಮಗೆ ಒಂದಷ್ಟು ಅಮೂಲ್ಯ ಸಮಯ ಹೆಚ್ಚು ಕೊಟ್ಟು ನಮ್ಮ ಕಷ್ಟದಲ್ಲಿ ಭಾಗಿಯಾಗಬೇಕು ಅಂತ. ಯಾಕೆಂದರೆ ನಮ್ಮದು ಹುಚ್ಚು ಹುಚ್ಚು ಮನಸ್ಸಲ್ವಾ? ಕಷ್ಟಕ್ಕೆ ಸ್ಪಂದಿಸಲು ನಮ್ಮ ಜೊತೆ ಯಾರೂ ಇರಲ್ಲ. ನಮ್ಮ ಕಷ್ಟ ನೋವುಗಳಿಗೆ ನಾವೇ ಹೊಣೆ. ಬೇರೆಯವರಿಗೆ ನಮ್ಮ ಕಷ್ಟ ನೋವನ್ನು ಹಂಚಲು ಇಷ್ಟಪಡಲ್ಲ ನಾವು. ಯಾಕೆಂದರೆ ನಮ್ಮ ಕಷ್ಟ ಕೇಳಿ ಅವರೆಲ್ಲ ದೂರವಾಗುತ್ತಾರೋ ಎಂಬ ಹುಚ್ಚು ಭಯ ನಮಗೆ. ನಾವು ನಗುತ್ತೇವೆ ಎಂದ ಮಾತ್ರಕ್ಕೆ ಕಷ್ಟಗಳು ನೋವುಗಳು ಇಲ್ಲವೆಂದಲ್ಲ ನಮಗೆ. ನಮ್ಮ ನಗುವಿನಲ್ಲಿ ಕಷ್ಟಗಳನ್ನು ನೋವುಗಳನ್ನು ಮರೆಸುವ ದಿವ್ಯ ಶಕ್ತಿ ಅಡಗಿದೆ ಎಂಬ ಅರ್ಥ. ಒಬ್ಬರಿಗೆ ನೋವು ಕೊಟ್ಟು ನಾವು ಖುಷಿಯಾಗಿರುವುದು ಜೀವನವಲ್ಲ. ಬದಲಾಗಿ ನಮ್ಮಲ್ಲಿ ಎಷ್ಟೇ ದುಃಖ ನೋವಿದ್ದರೂ ಕೂಡ ಇನ್ನೊಬ್ಬರ ಖುಷಿಯನ್ನು ಆರೋಗ್ಯವನ್ನು ಬಯಸುತ್ತೇವಲ್ಲ, ಅದು ನಿಜವಾದ ಬಾಂಧವ್ಯ, ಗೆಳೆತನ, ಪ್ರೀತಿ, ನಿಜವಾದ ಜೀವನ. ನಮ್ಮವರು ಯಾರು ಅಂತ ಅರ್ಥ ಮಾಡಿಕೊಳ್ಳಲು ನಮಗೆ ಮಾತು ಬೇಕಿಲ್ಲ, ಮನಸ್ಸಿನ ಭಾವನೆ ಮಾತ್ರ ಸಾಕು. ಯಾರನ್ನು ನೋಡಿದಾಗ ಮುಖ ಮನಸ್ಸು ನಗುವಿನಿಂದ ಅರಳುವುದೋ ಹಾಗೂ ಯಾರನ್ನು ಬಿಟ್ಟು ಹೋಗುವಾಗ ದುಃಖಿಸುತ್ತಾ ಕಣ್ಣಲ್ಲಿ ನೀರು ಬರುವುದೋ ಅವರೇ ನಮ್ಮ ನಿಜವಾದ ಸ್ನೇಹಿತರು ಹಾಗೆ ಬಂಧುಗಳು. ಆದ್ದರಿಂದ ಯಾವತ್ತಾದರೂ ಒಂದಲ್ಲ ಒಂದು ದಿನ ಈ ಜಗತ್ತಿಗೆ ನಾವು ಗುಡ್ ಬೈ ಹೇಳಲೇಬೇಕು.
ಹಾಗಿರುವಾಗ ಯಾಕೆ ಬೇಕು ನಮಗೆ ಕೋಪ, ದ್ವೇಷ, ಅಸೂಯೆ? ಇನ್ನೊಬ್ಬರ ನಗುವಿನಲ್ಲಿ, ಕಷ್ಟದಲ್ಲಿ ನಾವು ಭಾಗಿಯಾಗೋಣ. ಸಾಧ್ಯವಾದಷ್ಟು ಗೆಳೆತನ ಸಂಬಂಧವನ್ನು ಉಳಿಸಿಕೊಳ್ಳಲು ಪ್ರಯತ್ನಿಸೋಣ. ಇರುವುದರಲ್ಲಿಯೇ ಸಂತಸಪಟ್ಟು ಖುಷಿಯಾಗಿರೋಣ. ಅರಳುವ ಹೂವುಗಳು ಹೇಗೆ ದಿನವೆಲ್ಲ ತನ್ನ ಕಂಪನ್ನು ಸೂಸಿ ಇರುತ್ತದೋ ಹಾಗೆ ಅರಳುವ ಹೂವಿನ ಹಾಗೆ ನಮ್ಮ ನಿಮ್ಮ ದಿನಗಳೆಲ್ಲ, ಕ್ಷಣಗಳೆಲ್ಲ ಸಂತೋಷದಿಂದ ತುಂಬಿರಲಿ ಎಂಬ ನನ್ನ ಪುಟ್ಟ ಆಶಯದೊಂದಿಗೆ ಈ ವಿಡಿಯೋಕ್ಕೆ ನಾನು ಪೂರ್ಣ ವಿರಾಮವಿಡುತ್ತಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಕೊಡಿ, ಹಾಗೆ ಒಂದು ನಿಮ್ಮ ಅಭಿಪ್ರಾಯಗಳನ್ನು ನಿಮ್ಮ ಕಮೆಂಟ್ ಮೂಲಕ ನನಗೆ ತಿಳಿಸಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. Thank you.